ಅವರು ಇನ್ನೋಸೆಂಟ್ ಆಗಿದ್ದಾರೆ. ಅವರು ಚಿಕ್ಕ ಹುಡುಗಿ ಅಲ್ಲ, ವಯಸ್ಸಲ್ಲಿ ಚಿಕ್ಕಾದ್ರೂ ಬುದ್ಧಿ ಮೆಚುರಿಟಿ ಎಲ್ಲ ಸೂಪರ್ ಆಗಿದೆ ಅವ್ರದ್ದು.
ಹ್ಮ್
ಖಂಡಿತವಾಗಿ ಅವ್ರಿಗೆ ಒಂದು ಒಳ್ಳೆ ಚಾನ್ಸ್ ಇದೆ, ಅವ್ರ ಒಳ್ಳೆ ಭವಿಷ್ಯ ಇದೆ ಅವರಿಗೆ.
ಕನ್ನಡನ ಈ ಥರ ಏನಾದರೂ ನಾಟಕ ಮಾಡ್ಕೊಂಡು ಮಾತಾಡ್ತಾಳೆ ಅಂತ ನಮಗೂ ಅನಿಸ್ತಾ ಇತ್ತು.
ಹ್ಮ್
ಬಟ್ ನನಗೆ ಇವತ್ತು ಅವ್ರ ಮನೆಗೆ ಬಂದಿದ್ದು ಬಂದ ಮೇಲೆ ಅನಿಸ್ತು, ಇಲ್ಲ ರಕ್ಷಿತಾ ಅವರು ರಿಯಲ್ ಆಗೇ ಇದ್ದಾರೆ ಅಂತ.
ಹ್ಮ್
ಯಾಕಂದ್ರೆ ನಾಟಕ ಮಾಡಬೇಕು ಅಂದರೆ ಒಂದು ದಿವಸ, ಎರಡು ದಿವಸ, ಮೂರು ದಿವಸ ಮಾಡ್ಬೋದು.
ಹ್ಮ್
ಫೇಕ್ ಆಗಿದ್ರೆ ಎರಡು ಮೂರು ದಿವಸ ತೋರಿಸ್ಕೋಬೋದು.
ಹ್ಮ್
ಕಂಟಿನ್ಯೂ ಆಗಿ ಅದನ್ನು ಉಳಿಸ್ಕೊಳಕ್ಕಾಗಲ್ಲ.
ಹೀಗ ಹಾಗ ಅದೆಲ್ಲ ಅವ್ರದ್ದು ಫೇಕ್ ಅಲ್ಲ.
ಹೌದು.
ಅವರು ಮತ್ತೆ ನಿಮಿಷ ಹೇಳೋದಕ್ಕೆ ಮಿಂಷ ಅದೆಲ್ಲ ಅವರದ್ದು ಏನಂದ್ರೆ ನ್ಯಾಚುರಲ್ ಆಗಿ ಬರುತ್ತೆ, ಬೇಕು ಅಂತ ಫೇಕ್ ಆಗಿ ಮಾತಾಡೋದಲ್ಲ. ಸೊ ಫ್ರೆಂಡ್ಸ್, ನಮ್ಮ ಇಲ್ಲಗ YOUTUBERS ನಕುಲು ಬರ್ತಾರೆ. ಸೊ ಅಕುಲೆಗ್ ಒಂಜಿ ವಿಡಿಯೋ ಮಲ್ಪರೆಗುಂಡುಗೆ. ಸೊ ರಕ್ಷಿತನ ಬಗ್ಗೆ ಆ್ಯಂಡ್ ಬಿಗ್ ಬಾಸ್ದ ಬಗ್ಗೆ ಪಾತೆರೆಗುಂಡುಗೆ. ಸೊ ಎಂಕಲ್ನ ಒಪಿನಿಯನ್ಸ್ ಪೂರ ಕೇನೊಂತುಲ್ಲೆರ್. ಸೊ ಬಲೆ ನಮಲ ಚೂರು ಪಾತೆರ್ಕ.
ನಮಸ್ಕಾರ, ಇವತ್ತು ನಾವು ರಕ್ಷಿತಾ ಮನೆ ಹತ್ರ ಇದ್ವಿ, ಅಂದ್ರೆ ಮನೆ ಅಪೋಸಿಟ್ ಮನೆ ಹತ್ರ ಇದ್ವಿ. ಅವ್ರದ್ದು ಅಕ್ಕಪಕ್ಕ ಮನೆಯವರು ಏನು ಹೇಳ್ತಾರೆ ಅಂತ ಕೇಳೋಣ. ಯಾಕಂದ್ರೆ ಬಿಗ್ ಬಾಸ್ ಅಲ್ಲಿ ಈ ವೀಕಲ್ಲಂತೂ ತುಂಬಾನೇ ರಕ್ಷಿತಾಗೆ ಒಂದು ಫೇಕ್ ಆಗಿದ್ದಾರೆ, ಅವರು ರಿಯಲ್ ಆಗಿಲ್ಲ ಅನ್ಕೊಂಡು ತುಂಬಾ ಜನ ಬಿಗ್ ಬಾಸ್ ಮನೇಲಿ ಹೇಳಿದ್ರು. ಧ್ರುವಂತ್ ಆಗಿರ್ಬೋದು, ರಾಶಿಕಾ ಆಗಿರ್ಬೋದು, ಇನ್ನು ಅಶ್ವಿನಿ ಗೌಡ ಆಗಿರ್ಬೋದು, ಈ ತರ ಒಂದಿಷ್ಟು ಕಮೆಂಟ್ ಅನ್ನ ಕೊಡ್ತಿದ್ದಾರೆ. ಹಾಗಾಗಿ ನಾವು ರಕ್ಷಿತಾ ಏನು ಒಂದು ಮನೆ ಇದೆ, ಅವರ ಅಕ್ಕಪಕ್ಕ ಮನೆಯವರು ಮತ್ತೆ ಅವ್ರ ಮನೆ ಬನ್ನಿ. ಮ್ಯಾಮ್, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ವೈಷ್ಣವಿ ಅಂತ.
ಓಕೆ, ಈಗ ಬಿಗ್ ಬಾಸ್ ನೋಡ್ತಿದ್ದೀರಾ?
ಹಾ, ಬಿಗ್ ಬಾಸ್ ನೋಡ್ತಿದ್ದೀನಿ.
ನೋಡ್ತಾ ಇದ್ದೀರಾ?
ಹಾ,
ಅಂದ್ರೆ ರಕ್ಷಿತಾ ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ ಇಲ್ಲಿ ಅಂತ?
ನಾನು ಆಕ್ಚುಲಿ ನಂದು ರೀಸೆಂಟ್ ಆಗಿ ಮದುವೆ ಆಗಿ ಬಂದದ್ದು.
ಹ್ಮ್
ನನ್ಗಿಂತನೂ ಜಾಸ್ತಿ ನನಗೆ ಕ್ಲೋಸ್ ಇದ್ದಾರೆ ಅವರು. ಯಾಕೆಂದ್ರೆ ನಾನು ಮದುವೆಗಿಂತ ಮೊದಲು ವಿಡಿಯೋ ಮಾಡ್ಲಿಕ್ಕೆ ಅಂತ ಇಲ್ಲಿ ಬರ್ತಾ ಇದ್ದೆ. ನಾನು ಮತ್ತೆ ವಿನಿಶ್ನದ್ದು ವಿಡಿಯೋ ಮಾಡ್ಲಿಕ್ಕೆ ಹೀಗೆ ಕಂಟೆಂಟ್ಸ್ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ವಿ.
ಹಾ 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 ಹಾ
ನಮ್ದು ಕೂಡ ಯೂಟ್ಯೂಬ್ ಚಾನಲ್ ಉಂಟು.
ಓಕೆ.
ಸೊ ಆಕ್ಚುಲಿ ನಾನು ಇಲ್ಲಿ ಬರ್ಬೇಕಾದ್ರೆ ನಂಗೆ ಅವರೇ ಒಂದು ಪ್ರೋತ್ಸಾಹ ಕೊಟ್ಟದ್ದು ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಲಿಕ್ಕೆ.
ಹಾ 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 ಹಾ
ಆಕ್ಚುಲಿ ವಿನೀಶ್ ಸ್ಕೂಲಿಂದ ಬರ್ಬೇಕಾದ್ರೆ ಅವರು ಅಜ್ಜಿ ಮನೆಗೆ ಬರ್ತಾ ಇದ್ರು ವಿಡಿಯೋ ಮಾಡ್ಲಿಕ್ಕಂತ.
ಹ್ಮ್
ಸೊ ಅಲ್ಲಿ ಅಲ್ಲಿ ಮೀಟ್ ಆಗಿ ಮಾತಾಡಿ, ಸೊ ಅವನಿಗೆ ಜಾಸ್ತಿ ಕ್ಲೋಸ್ ಆಗಿದ್ರು ಅವರು.
ಹ್ಮ್
ಆಮೇಲೆ ಹೀಗೆ ನಮ್ಗೆ ಕೂಡ ಫ್ರೆಂಡ್ಶಿಪ್ ಆಗಿ ಆ, ನಾವೊಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ವಿ ಅವರಿಂದಾಗಿ. ಮತ್ತೆ ಜನರು ಇಷ್ಟೊಂದು ಪ್ರೋತ್ಸಾಹ ಕೊಟ್ಟು ಇಲ್ಲಿ ತನಕ ಬೆಳೀತಾರೆ ಅಂತ ನಾವು ಅನ್ಕೊಳ್ಳೇ ಇಲ್ಲ.
ಹ್ಮ್
ಅವರು ಕೂಡ ಅಷ್ಟೇ, ನಮ್ಮ ಹತ್ರ ಮೊದಲು ಹೇಳಿರ್ಲಿಲ್ಲ. ಒಂದು ಬಿಗ್ ಬಾಸಿಗೆ ಹೋಗುವ ಒಂದು ವಾರದ ಒಂದು ನಾಲ್ಕೈದು ದಿವಸದ ಹಿಂದೆನೋ ಹೇಳಿದ್ರು, ನಾವು ಹೀಗೆ ಬಿಗ್ ಬಾಸಿಗೆ ಹೋಗ್ತಾ ಇದ್ದೇನೆ. ಸಡನ್ ಸಡನ್ ಆಗಿ ನಮ್ಗೆ ಕೂಡ ಶಾಕ್ ಆಗಿತ್ತು. ಆ, ತುಂಬಾ ಖುಷಿ ಆಯ್ತು.
ಓಕೆ, ಅದು ಲೈಕ್ ಏನಪ್ಪ ಅಂತಂದರೆ ನೀವು ಇಲ್ಲಿ ಬ್ಲಾಗ್ ಮಾಡಬೇಕಾದ್ರೆ ನೋಡಿದ್ರಿ, ಓಕೆನಾ?
ಹಾ ಹ್ಮ್
ಬಿಗ್ ಬಾಸ್ ಹೋಗ್ಬೇ ಹೋಗೋಕ್ಕಿಂತ ಮುಂಚೆ ನಿಮ್ಗೆ ಹೇಳಿದ್ರು, ಬಟ್ ನಿಮ್ಗೆ ನಂಬಿಕೆ ಬಂದಿತ್ತಾ ಅಂತ?
ಹ್ಮ್
ಅಂದರೆ ಇಲ್ಲ ರಕ್ಷಿತಾ ಈ ಸರಿ ಬಿಗ್ ಬಾಸ್ಗೆ ಹೋಗ್ತಾರ ಅಂತ ಅನ್ನೋ ನಂಬಿಕೆ ಬಂದಿತ್ತಾ? ಲೈಕ್
ಆಕ್ಚುಲಿ ಅವರು ಅಂದ್ರೆ ನಮ್ಗೆ ಇದಕ್ಕಿಂತ ಮೊದಲು ಬಿಗ್ ಬಾಸ್ ಬಗ್ಗೆ ನಾವು ನಾವೇ ಕೇಳಿದ್ವಿ ಒಂದ್ಸಲ, ಹೀಗೆ ಜನರಿಗೆ ಕೆಲವರೆಲ್ಲ ಕೇಳ್ತಾ ಇದ್ದಾರೆ ಬಿಗ್ ಬಾಸ್ಗೆ ಹೋಗ್ಬೋದಲ್ಲ, ನಿಮ್ಗೆ ಹೋಗ್ಬೋದಲ್ಲ ಅಂತ ಕೇಳ್ತಾ ಇದ್ರು ಕಮೆಂಟ್ಸ್ ಅಲ್ಲೆಲ್ಲ.
ಹೌದು.
ಸೊ ನಾ ಹಾಗೆ ಕೇಳಿ ತೋರಿಸ್ತಿದ್ರು.
ಹಾಂ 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 ಅಂದರೆ ಅವರು ಆಲ್ಮೋಸ್ಟ್ ಇಲ್ಲೇ ಓದಿರೋದಾ ಅಥವಾ ಹೇಗೆ ಅಂತ?
ಹಾ. ಇಲ್ಲ ಇಲ್ಲ, ಅವರು ಓದಿ ಹುಟ್ಟಿ ಬೆಳೆದದ್ದು ಎಲ್ಲ ಬಾಂಬೆ ಅಲ್ಲೇ ಹುಟ್ಟಿ ಬೆಳೆದದ್ದೆಲ್ಲ.
ಹ್ಞೂ.
ಸೊ ಅವರು ರಜೆಗೆ ಅಂತ ಬರ್ತಾ ಇದ್ದದ್ದು ಮೊದಲು.
ಓಕೆ, ಅಂದರೆ ಅವಾಗ ಅವಾಗ ರಜೆಗೆ ಅಂತ ಬಂದ್ಬಿಟ್ಟು ಅಲ್ಲಿ ಬ್ಲಾಗ್ಗಳೆಲ್ಲ ಮಾಡಿಕೊಂಡು.
ಹಾ, ಮಾಡ್ತಿದ್ರು ಇಲ್ಲಿ.
ಓಕೆ
ಹಾ, ವಿಡಿಯೋ ಮಾಡ್ಲಿಕ್ಕೋಸ್ಕರ ಇಲ್ಲಿ ಬರ್ತಿದ್ರು, ಆಮೇಲೆ ಮನೆಗೆ ಹೋಗ್ತಿದ್ರು ಮುಂಬೈಗೆ.
ಓಕೆ, ಅಂದರೆ ಆಲ್ಮೋಸ್ಟು ಅವರು ಇಲ್ಲಿ ಇರೋದಕ್ಕಿಂತ ಮುಂಬೈಲಿ ಇರೋದೇ ಜಾಸ್ತಿ
ಹ್ಮ್ ಹೌದು, ಅಂದ್ರೆ ಇಲ್ಲೂ ಬರ್ತಾರೆ ಅಲ್ಲೂ ಹೋಗ್ತಾರೆ ಹಾಗೆ.
ಆ ಥರ. ಓಕೆ, ಈಗ ನೀವು ಬಿಗ್ ಬಾಸ್ ಮನೇಲಿ ಏನಪ್ಪ ಆಯ್ತಂದ್ರೆ ಫಸ್ಟ್ ವೀಕು ಅಂದರೆ ಬಿಗ್ ಬಾಸ್ ಸ್ಟಾರ್ಟ್ ಆದ ತಕ್ಷಣ ರಕ್ಷಿತಾ ಒಳಗಡೆ ಬರ್ತಾರೆ, ಟ್ವೆಂಟಿ ಫೋರ್ ಅವರ್ ಆಗಿರುತ್ತೆ, ಅವಳನ್ನ ಮತ್ತೆ ವಾಪಸ್ ಮನೆ ಕಳಿಸ್ಬಿಡ್ತಾರೆ.
ಹ್ಮ್ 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 ಅವಾಗ ನಮ್ಗೆ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು.
ಅವಾಗ ಏನು ಅನಿಸ್ತು ಅಂತ?
ಅಂದ್ರೆ ಒಂದು ನಮ್ಗೆ ಸಿಟ್ಟು ಕೂಡ ಬಂದಿತ್ತು ಬಿಗ್ ಬಾಸ್ ಮೇಲೆ, ಯಾಕೆ ಹೀಗ್ ಮಾಡಿದ್ರು.
ಓಕೆ.
ನಾನು ಕೂಡ ಒಂದು ಪಬ್ಲಿಕ್ ರಿವ್ಯೂ ತಗೊಂಡಿದ್ದೆ.
ಹಾಂ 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 ಹಾಂ.
ನಾನು ಇಲ್ಲಿ ಪಡುಬಿದ್ರೆಗೆ ಹೋಗಿ ಎಲ್ಲ ಜನರನ್ನ ಹೀಗೆ ಮಾತಾಡಿಸಿ ಏನ್ ಅನ್ಸುತ್ತೆ ನಿಮ್ಗೆ, ಏನ್ ಅನ್ಸುತ್ತೆ ಅಂತ ಕೇಳ್ತಿದ್ದೆ.
ಹ್ಞೂ.
ಬಟ್ ಎಲ್ಲರೂ ಒಪಿನಿಯನ್ ಏನಂದ್ರೆ, ಈ ಸತಿ ಬಿಗ್ ಬಾಸ್ ತುಂಬಾ ಈ ತರ ಮಾಡಿದ್ರೆ ಬಿಗ್ ಬಾಸೇ ನೋಡಲ್ಲ ನಾವು ಅಂತ ಅಷ್ಟು ಸಿಟ್ಟು ಬಂದಿತ್ತು. ನಮ್ಗೆ ಕೂಡ ತುಂಬಾ ಬೇಜಾರಾಗಿತ್ತು.
ಹೌದು.
ಯಾ- ಒಂದ್ಸಲ ಯಾಕೆ ಈ ತರ ಮಾಡ್ತಿದಾರಪ್ಪ ಅಂತ ಅನಿಸ್ತಿತ್ತು.
ಓಕೆ, ರಕ್ಷಿತಾ ಅವರು ಹೊರ ಒಳಗಡೆ ಬಂದ್ರಲ್ವಾ ಅಂತ ಆ ಟೈಮಲ್ಲಿ ರಕ್ಷಿತನ ಈ ಥರ ಒಂದು ಎಲ್ಲರೂ ಡೌನ್ ಮಾಡ್ತಿದ್ರು ಅನಿಸ್ತಿದೆ ಅಥವಾ ಹೇಗೆ ಅಂತ?
ಹ. ಹಾ ಹ್ಮ್ ಹೌದು, ತುಂಬಾ ಡೌನ್ ಮಾಡ್ತಾರೆ, ತುಂಬಾ ಡಿಮೋಟಿವೇಟ್ ಮಾಡ್ತಿದ್ದಾರೆ. ಮತ್ತೆ ವ- ಒಂದ್ಸಲ ಸುದ್ದಿ ಆಗಿತ್ತಲ್ವ, ರ- ಅಶ್ವಿನಿ ಅವರು ಹೀಗೆ ಅಶ್ವಿನಿ ಅವರು ಮತ್ತೆ ಜಾನ್ವಿ ಅವರು, ಹೌದು, ಬೀನ್ ಬ್ಯಾಗ್ ಅಲ್ಲಿ ಕುತ್ಕೊಂಡು ಆ, ಇಲ್ಲ ಅವರು ಎಸ್ ಕ್ಯಾಟಗರಿಯಿಂದ ಬಂದಿದ್ದಾರೆ, ಆ, ಒಂಥರ ತುಂಬಾ ಕೀಳಾಗಿ ನೋಡ್ತಾ ಇದ್ರು.
ಅದೇ ಗೆಜ್ಜೆ ಗೆಜ್ಜೆ ತಗೊಂಡು. ಹಾಂ,
ಈಗ್ಲೂ ಕೂಡ ಕೀಳಾಗಿ ನೋಡ್ತಿದ್ದಾರೆ.
ಹೌದು.
ಸೊ ಅವರಿಗೆ ತುಂಬಾ ದುರಹಂಕಾರ ಇದೆ ಅಂತ ಹೇಳ್ಬೋದು.
ಹ್ಞೂ. ಮಂಜು ಭಾಷಿಣಿ ಆಚೆ ಬಂದ್ಮೇಲೆ ಏನು ಹೇಳಿದ್ರು ಅಂತಂದ್ರೆ, ರಕ್ಷಿತಾ ಅವರು ಅಡುಗೆ ಮಾಡಿದ್ರಂತೆ, ನಾವು ಅವರು ಅಡುಗೆ ಮಾಡಿರೋದು ತಿನ್ನಲ್ಲ ಅಂತ ಹೇಳಿದ್ರಂತೆ.
ಹಾ ಹ್ಮ್ ಹ್ಮ್
ಅಂದರೆ ಅವರು ಕ್ಲೀನ್ ಆಗಿ ಇಲ್ಲ, ಆ ಥರ ಎಲ್ಲ ಒಂದು ಇರ್ತಾರೆ, ಹಾಗಾಗಿ ನಾವು ಊಟ ಮಾಡಲ್ಲ ಅಂತ ಜಾಹ್ನವಿ ಮತ್ತೆ ಯಾರು ಅಶ್ವಿನಿ ಗೌಡ ಹೇಳಿದ್ರಂತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಈಗ ರೆಗ್ಯುಲರ್ ಆಗಿ ಡೇ ಫಸ್ಟಿಂದ ಇಲ್ಲಿವರೆಗೂ ರಕ್ಷಿತಾ ಶೆಟ್ಟಿನೇ ಕಿಚನನ್ನು ನೋಡ್ಕೊಳ್ತಿದ್ದಾರೆ.
ಹೌದು, ಕಿಚನ್ ಆಗ್ಲಿ ಮತ್ತೆ ಎಲ್ಲ ಮನೆ ಕೆಲಸದಲ್ಲಿ ಎಲ್ಲದರಲ್ಲಿ ಕೂಡ ಅವರ.
ಹಾಂ, ಅದು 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 ಗೊತ್ತು, ಅದು ಅದು ಬಿಟ್ಟರೆ ಬೇರೆ ಗೊತ್ತಿಲ್ಲ ಅಂತೀರ.
ಯಾವ ಫಿಲ್ಮ್ ಹೇಳಿ ಅದು? ಹಾ, ಬೇರೆ ಯಾವುದು ಗೊತ್ತಿಲ್ಲ ನಂಗೆ.
ಅದೇ ಯಶ್ ಅವ್ರಿಗೆ ಅತ್ತೆ ಮಗಳಾಗ್ಬಿಟ್ಟು.
ಅತ್ತೆ ಮಗಳು, ಹೌದು.
ಹ್ಞೂ.
ಅದೊಂದು ಫಿಲ್ಮ್ ಅಲ್ಲಿ ಮಾತ್ರ ನಾನು ನೋಡಿದ್ದು, ಬೇರೆ ಯಾವ ಫಿಲ್ಮ್ ಅಲ್ಲಿ ಆಗ್ಲಿ ಸೀರಿಯಲ್ ಆಗ್ಲಿ ನಂಗೆ ಗೊತ್ತಿಲ್ಲ.
ಓಕೆ.
ಹ್ಮ್ ನಂಗೆ ಆಕ್ಚುಲಿ ನನಗೇನು, ನಾನು ಇಲ್ಲಿ ಬರೋಕ್ಕಿಂತ ಮೊದಲು ನನಗೆ ಇವರನ್ನಾದರೂ ಅಷ್ಟು ಗೊತ್ತಿರಲಿಲ್ಲ. ಯಾರು ಅಶ್ವಿನಿ ಅವರನ್ನು, ರಕ್ಷಿತಾ ಅವರನ್ನು ಗೊತ್ತಿತ್ತು, ಏಕೆಂದರೆ ಯೂಟ್ಯೂಬ್ ನೋಡ್ತಿದ್ದೆ.
ಹೌದು ಹೌದು
ಸೊ ನನ್ನ ಪ್ರಕಾರ ಅಶ್ವಿನಿ ಅವ್ರಕ್ಕಿಂತ ಇವರೇ ಜಾಸ್ತಿ ಫೇಮಸ್ ಆಗಿದ್ರು.
ಹೌದು. ಅಂದರೆ ಒಂದು ಯೂಟ್ಯೂಬ್ ಏನಿದೆ, ಯೂಟ್ಯೂಬ್ ಮಾಡಿಕೊಂಡು ಈ ಲೆವೆಲ್ಗೆ ಬಂದಿದ್ದಾರೆ.
ಹಾ
ಅಶ್ವಿನಿ ಗೌಡ ಅವ್ರದ್ದೇನೋ ಒಂದು ಬ್ಯಾಕ್ಗ್ರೌಂಡಲ್ಲಿ ಇರ್ಬೋದು, ಯಾರೋ ಒಂದು ಆಸ್ತಿ ಅದು ಇದು ಅಂತ.
ಹಾ ಆ್ಯಕ್ಚುಲಿ ಅವರಿಗೆ ಫಿಲ್ಮಲ್ಲಿ ಅಷ್ಟು ಹೇಳ್ಕೊಳ್ತಿದಾರಲ್ಲ, ನಂದು ನೂರು ಫಿಲ್ಮ್ ಆಗಿದೆ ಅಂತ. ಅವ್ದು ಯಾವುದು ಮೇನ್ ಕ್ಯಾರೆಕ್ಟರ್ ಯಾವುದೂ ಅಲ್ಲ.
ಹ್ಞೂ ಸರಿ, ಈ ಈ ಈ ಕಡೆ ಬನ್ನಿ
ಹ್ಮ್
ರಿಯಲ್ ಫೇಕ್ ಅಂತ.
ಅಂದ್ಕೊಂಡು ಚೆನ್ನಾಗಿದ್ರು.
ಹ್ಮ್
ಮಲ್ಲಮ್ಮ ಆಚೆ ಹೋದ್ಮೇಲೆ ಧ್ರುವಂತ್ ಅವರು ರಕ್ಷಿತನ್ನ ಒಂದಷ್ಟು ಟಾರ್ಗೆಟ್ ಥರ ಮಾಡ ಮಾಡಿರೋದಾಗಿರ್ಬೋದು, ಆ ಥರ ಒಂದು ಕಮೆಂಟ್ ಪಾಸ್ ಮಾಡ್ತಾರೆ.
ಹ್ಮ್
ಲೈಕ್ ಏನು ಅಂತಂದರೆ ರಕ್ಷಿತಾ ಬಂದ್ಬಿಟ್ಟು ಫೇಕು, ರಿಯಲ್ ಅಲ್ಲ, ನಮ್ಮ ಮಂಗಳೂರಲ್ಲಿ ಈ ಥರ ಯಾರು ಮಾತಾಡಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹ್ಮ್ ಹ್ಮ್ ಅವರು ಧ್ರುವಂತ ಅವ್ರು ಬಿಡಿ, ಅವರು ಒಂದೊಂದು ಗಳಿಗೆಗೆ ಒಂದ್ಸತಿ ಬಣ್ಣ ತೋರಿಸ್ತಾರೆ ಅವರದ್ದು.
ಹೌದು.
ಒಂದ್ಸತಿ ರಕ್ಷಿತಾ ತುಂಬ ಒಳ್ಳೆಯವಳು, ತುಂಬ ಮೆಚುರಿಟಿ ಇದ್ದವಳು.
ಹಾಂ,
ಇನ್ನೊಂದ್ಸತಿ ಏನು ಹೇಳ್ತಾರೆ, ತುಂಬ ಅವಳು ಫೇಕು, ಅವಳು ಅವಳದು ವೀಡಿಯೋಸ್ ನಾನು ನೋಡ್ಕೊಂಡು ಬಂದಿದ್ದೇನೆ, ಅವಳು ಸರಿಯಾಗಿ ಕನ್ನಡ ಮಾತಾಡ್ತಾಳೆ, ನಮ್ಗೆ ಗೊತ್ತುಂಟು ಅವಳು ಯಾವ ಥರ ಕನ್ನಡ ಮಾತಾಡ್ತಾಳೆ ಅಂತ.
ಹೌದು.
ಹಾಂ ಅಂದರೆ ನಮಗೆ ಗೊತ್ತು.
ಅಂದರೆ ನೀವು
ಇಲ್ಲಿ ಬಂದಾಗಲೂ ಕೂಡ ನಾನು ಅವ್ರ ಹತ್ರ, ಅಂದರೆ ಅವರೇ ಹೇಳ್ತಾರೆ, ನೀವು ನನ್ನ ಜೊತೆ ಕನ್ನಡ ಮಾತಾಡಿ, ನನಗೆ ಕೂಡ ಕನ್ನಡ ಕಲಿಬೇಕು ಅಂತ ನನ್ನ ಹತ್ರ ತುಂಬ ಹೇಳ್ತಿದ್ರು. ಸೊ ನಾನು ಅವ್ರ ಹತ್ರ ಜಾಸ್ತಿಯಾಗಿ ಕನ್ನಡದಲ್ಲೇ ಮಾತಾಡ, ನನಗೆ ತುಳು ಆ್ಯಕ್ಚುಲಿ ಗೊತ್ತು, ಅಂದರೆ ಅಲ್ಪ ಸ್ವಲ್ಪ ಮುಕ್ಕಾಲು ವಾಸಿ ಗೊತ್ತು.
ಹ್ಞೂ
ಯಾಕೆಂದರೆ ನಾನು ವೀಡಿಯೋ ಕೂಡ ನಾನು ತುಳುವಲ್ಲಿ ಮಾಡ್ತೇನೆ, ಸ್ವಲ್ಪ ತಪ್ಪು ತಪ್ಪು ಮಾತಾಡ್ತೇನೆ, ಬಟ್ ನನಗೆ ಒಂದು ಬೇಸಿಕ್ ನಾಲೆಜ್ ಇದೆ ತುಳು ಬಗ್ಗೆ.
ಹ್ಞೂ ಹಾಂ,
ಬಟ್ ಅವರಿಗೆ ನಾನು ಕನ್ನಡದಲ್ಲೇ ಮಾತಾಡಬೇಕು ಅಂತ ಆಸೆ, ಯಾಕೆಂದರೆ ಅವರಿಗೆ ಕನ್ನಡ ಕಲೀಲಿಕ್ಕೆ ತುಂಬ ಇಂಟ್ರೆಸ್ಟ್ ಇದೆ.
ಓಕೆ,
ಸೊ ಅವ್ರು ಯಾವ ಥರ ನನ್ನ ಹತ್ರ ಕನ್ನಡ ಮಾತಾಡ್ತಾರೆ ಅಂತ ನನ್ಗೆ ಗೊತ್ತುಂಟು. ಹೀಗ ಹಾಗ ಅದೆಲ್ಲ ಅವ್ರದ್ದು ಫೇಕ್ ಅಲ್ಲ.
ಹೌದು.
ಅವರು ಮತ್ತೆ ನಿಮಿಷ ಹೇಳೋದಕ್ಕೆ ಮಿಂಷ ಅದೆಲ್ಲ ಅವರದ್ದು ಏನಂದ್ರೆ ನ್ಯಾಚುರಲ್ ಆಗಿ ಬರುತ್ತೆ, ಬೇಕು ಅಂತ ಫೇಕ್ ಆಗಿ ಮಾತಾಡೋದಲ್ಲ.
ಓಕೆ, ಅಂದರೆ ಅವರು ಇಲ್ಲಿ ಕೂಡ ಅದೇ ಥರನೇ ಮಾತಾಡ್ತಾ ಇದ್ರು.
ಹಾ ಹಾ
ಬಟ್ ಫಸ್ಟ್ ಡೇ ಏನು ಬಿಗ್ ಬಾಸಿಗೆ ಬಂದರು ಲೈಫು ಅದು ಅಂತ ಮಾತಾಡ್ತಿದ್ರು.
ಹಾ
ಬಟ್ ಇವಾಗ ಸ್ವಲ್ಪ ಚೆನ್ನಾಗಿ ಮಾತಾಡ್ತಿದ್ದಾರೆ ಅಂತೀರಾ ಬಿಗ್ ಬಾಸಲ್ಲಿ ಕಲ್ತಿದ್ದಾರೆ.
ಹಾ ಹೌದು ಹೌದು, ಅಂದ್ರೆ ಹೌದು, ಸ್ವಲ್ಪ ಇಂಪ್ರೂವ್ ಆಗಿದೆ ಅಂತ ಹೇಳ್ಬೋದು ಕನ್ನಡ.
ಓಕೆ, ಇಂಪ್ರೂವ್ ಇಂಪ್ರೂವ್ ಆಗಿದೆ.
ಹ್ಮ್ ಹೇಳ್ತಾರೆ, ಕೋಪ ಬಂದ್ರು ಹಾಗೆ ತುಂಬಾ ಸೈಲೆಂಟ್ ಆಗಿರ್ತಾರೆ.
ಓಕೆ
ಯಾರಾದ್ರೂ ಏನಾದ್ರೂ ಮಾಡಿದ್ರೆ ಬೇಗ ಕೋಪ ಬರುತ್ತೆ.
ಓಕೆ,
ಹ್ಮ್ ಬೇಗ ಕೋಪ ಬರುತ್ತೆ ಅಂದ್ರೆ ಸರಿಯಾಗಿ ಕೋಪ ತೋರಿಸ್ಕೊಳ್ತಾರೆ.
ಅಂದರೆ ಅವ್ರ ತಂಟೆಗೆ ಬಂದರೆ ಯಾರನ್ನೂ ಬಿಡಲ್ಲ.
ಹಾ, ಯಾರನ್ನು ಬಿಡಲ್ಲ.
ಓಕೆ
ಕೆಟ್ಟವರಿಗೆ ಒಳ್ಳೆಯವರಿಗೆ ಒಳ್ಳೆ ಒಳ್ಳೆಯವರು, ಕೆಟ್ಟವರಿಗೆ ಕೆಟ್ಟವರು, ಆ ತರ.
ಓಕೆ. ಅವು ಇನ್ನೊಂದು ಎಲ್ಲರೂ ಹೇಳೋದೇನಪ್ಪ ಅಂತಂದರೆ ಅವ್ರ ಡ್ರೆಸ್ಸಿಂಗ್ ಸೆನ್ಸ್ ಇದೆ ಅಲ್ವಾ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಏನು ಹೇಳ್ತೀರಾ ಅದಕ್ಕೆ?
ಹೌದು, ಎಲ್ರು ಅಂದ್ರೆ ಹುಡುಗಿಯರ ಅಲ್ಲಿ ನೋಡಿದ ಪ್ರಕಾರ ಹುಡುಗಿಯರೆಲ್ಲ ಅರ್ಧಂಬರ್ಧ ಡ್ರೆಸ್ ಹಾಕೊಂಡು ಶೋಕಿ ಮಾಡೋರೆ ಜಾಸ್ತಿ.
ಹೌದು.
ಬಿಗ್ ಬಾಸ್ ಈ ಸೀಸನ್ ಅಂತಲ್ಲ, ಮೊದ್ಲಿಂದಲೂ ಹಾಗೆ. ಬಟ್ ಎಲ್ಲ ಕಂಟೆಸ್ಟೆಂಟ್ ಕಂಟೆಸ್ಟೆಂಟ್ಗಿಂತನೂ ಇವರು ಡ್ರೆಸ್ಸಿಂಗ್ ಸೆನ್ಸಲ್ಲೆಲ್ಲ ತುಂಬ ಚೆನ್ನಾಗಿದ್ದಾರೆ.
ಓಕೆ, ಲೆಟ್ರ್ ಅವಳಿಗೆ ಲೆಟ್ರ್ ಬರಲಿಲ್ಲ, ಆ ಟೈಮಲ್ಲಿ ಅಳ್ತಾ ಇದ್ಲು ರಕ್ಷಿತಾ.
ಹ್ಞೂ ಹ್ಞೂ
ಏನು ಅನಿಸ್ತು ಅಂತ?
ಅದೇ ಏನಂದರೆ ಇವರು ರಾಶಿಕಾ ಮತ್ತು ರಕ್ಷಿತಾ ಅವರಿಗೆ ಯಾರಾದರೂ ಒಬ್ಬರಿಗೆ ಲೆಟರ್ ಸಿಗಬೇಕು ಅಂತ ಇತ್ತು.
ಹೌದು,
ಅದರಲ್ಲಿ ರಾಶಿಕಾಂಗೆ ಒಂದು ಜಸ್ಟ್ ಏನೋ ಒಂದು ವಾಯ್ಸ್ ವಾಯ್ಸ್ ಮೆಸೇಜ್ ಏನೋ ಒಂದು ಬಂದಿತ್ತು.
ಬಂದಿತ್ತು.
ಬಟ್ ಇವರಿಗೆ ಮೊದಲಿಂದಲೂ ಯಾವುದು ಕೂಡ ಮನೆಯಿಂದ ಫುಡ್ ಆಗಿರಲಿ ಏನೂ ಕೂಡ ಸಿಗ್ತಾ ಇರಲಿಲ್ಲ.
ಹೌದು
ಸೊ ಆ್ಯಕ್ಚುಲಿ ಲೆಟರ್ ಆ್ಯಕ್ಚುಲಿ ಇವರಿಗೆ ಸಿಗಬೇಕಿತ್ತು.
ಹೌದು,
ಬಟ್ ಏನಾಯ್ತಂದರೆ ಅಲ್ಲೇ ಫೇವರಿಸಮ್ ಮಾಡಿದ್ರು.
ಫೇವರಿಸಮ್ ಮಾಡಿದ್ರು ಅಂತೀರಾ?
ಸೊ ಇಬ್ಬರಿಗೂ ಸಿಗಲಿಲ್ಲ.
ಓಕೆ, ರಸಗುಲ್ಲ ಸಾಂಗ್ ಒಂದು ಫುಲ್ ವೈರಲ್ ಆಗ್ತಿದೆ.
ಹ್ಞೂ ಜಿಯೋ ಹಾಟ್ಸ್ಟಾರ್ಗೆ ಹೋಗಿ ವೋಟ್ ಮಾಡಿ.
ಫ್ರೆಂಡ್ಸ್, ಏನು ನೀವು ಇಷ್ಟೊತ್ತು ನೋಡಿದ್ರಲ್ಲ, ಇದು ಬಂದ್ಬಿಟ್ಟು ರಕ್ಷಿತಾ ಪಕ್ಕದ ಮನೆಯವರು ಅಂತಲೇ ಹೇಳ್ಬೋದು. ಯಾಕಂದರೆ ಇವರು ಇಲ್ಲೇ ಯಾವ ಥರ ಒಂದು ಚಿಕ್ಕ ಮಗು ಥರ ಆಟ ಆಡ್ಕೊಂಡು ಬ್ಲಾಗ್ ಮಾಡ್ಕೊಂಡು ಅಂತಾರಲ್ಲ, ಆ ಥರ ಅವಳು ಬಿಗ್ ಬಾಸಲ್ಲಿ ಏನಿದ್ದಾಳೆ ಅದು ರಿಯಲ್ ಆಗಿದ್ದಾಳೆ. ಹಾಯ್, ಎಂತ ನಿಮ್ಮ ಹೆಸರು?
ನನ್ನ ಹೆಸರು ವಿನುಷ್.
ಓಕೆ, ರಕ್ಷಿತನ ನೋಡಿದ್ದೀರಾ?
ಹ್ಞೂ, ಅಲ್ಲಿ ಮನೆಯಲ್ಲಿ.
ಎಲ್ಲಿ? ಮನೆಯಲ್ಲಿ. ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಇದಾರಲ್ಲ, ಬಿಗ್ ಬಾಸ್ ನೋಡ್ತಿದ್ದೀರಾ?
ಹಾಂ,
ಓಕೆ, ಏನು ಅನಿಸ್ತಿದೆ ಅಂತ?
ತುಂಬ ಚಂದ ಆಟ ಆಡ್ತಿದ್ದಾರೆ.
ಹ್ಞೂ
ಮತ್ತೇನು ಮುಖವಾಡ ಏನು ಹಾಕತಿಲ್ಲ, ಮುಂದೆ ಒಂದು ಹಿಂದೆ ಒಂದು ಹಾಗೇನು ಮಾಡ್ತಿಲ್ಲ.
ಓಕೆ, ಅಂದರೆ ಫೇಕ್ ಆಗಿಲ್ಲ, ರಿಯಲ್ ಆಗಿದ್ದಾರೆ.
ಹಾಂ
ಓಕೆ, ನೀವು ಯಾ ನಿಮ್ಮ ಜೊತೆಗೆಲ್ಲ ಅವರು ಮಾತಾಡಿದಾರಾ?
ಹಾಂ, ನನ್ನ ಬರ್ಡೇಗೆಲ್ಲ ಬಂದಿದ್ರು.
ಓಕೆ, ನಿಮ್ಮ ಬರ್ಡೇಗೆಲ್ಲ ಬಂದಿದ್ದಾರೆ.
ಹಾಂ
ಓಕೆ, ಅವರು ಬ್ಲಾಗ್ ಮಾಡ್ಬೇಕಾದ್ರೆ ನೀವು ಕೂಡ ಹೋಗಿದ್ದೀರಾ ಅವ್ರ ಜೊತೆಗೆ?
ಹಾಂ,
ಹ್ಞೂ, ಏನೆಲ್ಲ ಮಾತಾಡ್ತಾರೆ ನಿಮ್ಮ ಜೊತೆಗೆ?
ತುಂಬ ಮಾತಾಡ್ತಿದ್ದರು, ತುಂಬ ಚೆನ್ನಾಗಿ.
ಓಕೆ ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಫುಲ್ಲು ಫೇಮಸ್ ಆಗ್ತಿದ್ದಾರೆ ಅಂತೀರಾ, ಏನಂತೀರಾ?
ಫೇಮಸ್ ಆಗ್ತಿದ್ದಾರೆ.
ಫೇಮಸ್ ಆಗಿದ್ದಾರೆ.
ಹಾಂ
ಓಕೆ, ಈಗ ಈಗ ಮತ್ತೆ ವಾಪಸ್ಸು ಈಗ ಮತ್ತೆ ವಾಪಸ್ ಇಲ್ಲಿ ಬಂದ್ರೆ ನಿಮ್ಮ ಜೊತೆಗೆ ಹಾಗೆ ಇರ್ತಾರಂತೀರಾ?
ಅವ್ರು ಬಿಗ್ ಬಾಸ್ ಹೋಗ್ತಾರಂತ ಅನ್ಕೊಂಡಿದ್ರು.
ಹಾಂ, ಹಾಗೆ.
ಹಾಗೆ ಇರ್ತಾರೆ. ಇಲ್ಲಿ ಕೂಡ ಅವರು ಜಗಳ ಏನಾದ್ರು ಮಾಡ್ತಿದ್ರಾ ಅಂತ ಹೊರಗಡೆಗೆಲ್ಲ, ಅಕ್ಕಪಕ್ಕ ಮನೆಯಲ್ಲಿ ಏನಾದ್ರು? ಯಾಕೆ ಬಿಗ್ ಬಾಸ್ ಅಲ್ಲಿ ಯಾರ ಜೊತೆಗೂ ಫೈಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಸ್ಟಾಪ್ ಮಾಡಲ್ಲ ಅವಳು, ಏನಂತೀರಾ ಅದಕ್ಕೆ?
ಹೌದು, ಅವರಿಗೆ ಜಗಳ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಅವರೇ ವಿನ್ನರ್ ಹಾಗೆ.
ಅವಳೇ ವಿನ್ ಆಗ್ಬೇಕಾ?
ಹಾಂ, ಅವರೇ ವಿನ್ನರ್ ಆಗ್ತಾರೆ.
ಓಕೆ, ಅಂದ್ರೆ ಫುಲ್ ಇನ್ನೋಸೆಂಟ್ ಅಂತೀರಾ, ಏನಂತೀರಾ?
ಎರಡು ಕೂಡ.
ಎರಡು ಕೂಡ.
ಹಾಂ,
ಓಕೆ, ಈಗ ಅವಳಿಗೆ ಇಲ್ಲಿ ಕನ್ನಡ ಯಾವ ತರ ಮಾತಾಡ್ತಿದ್ಲು ಅಂತ?
ಕನ್ನಡ ಬರ್ತಿರ್ಲಿಲ್ಲ. ನಾನೊಮ್ಮೊಮ್ಮೆ ಅಲ್ಲಿಗೆ ಹೋಗ್ತಿದ್ದೆ, ಅವಾಗ ಹೇಳ್ತಿದ್ರು ನನ್ನ ಜೊತೆ ತುಳು ಮಾತಾಡಬೇಡ, ಕನ್ನಡನೇ ಮಾತಾಡು ಮಾತಾಡು ಅಂತ.
ಹೌದಾ?
ಹಾಂ
ಅಂದ್ರೆ ಅವಳು ಕನ್ನಡ ಕಲಿಬೇಕು ಅಂತ ಕನ್ನಡ ಮಾತಾಡು ಅಂತ.
ಹಾಂ
ಓಕೆ, ನೀವು ಅವಳ ಜೊತೆ ತುಳು ಮಾತಾ ಮಾತಾಡ್ತಿದ್ರಿ.
ಹಾಂ,
ಓಕೆ, ಅಂದ್ರೆ ಅವಳು ಈಗ ಬಿಗ್ ಬಾಸ್ ಅಲ್ಲಿ ಫುಲ್ ಕನ್ನಡ ಕಲಿತ್ಕೊಂಡು ಬರ್ತಾಳ ಅಂತೀರಾ
ಫುಲ್ ಕಲ್ತ್ಕೊಂಡು ಬರ್ತಾರೆ, ಈಗಲೇ ಅರ್ಧ ಭಾಷೆ ಕಲ್ತಾರೆ.
ಅಲ್ವಾ?
ಹಾಂ
ಸ್ಟಾರ್ಟಿಂಗ್ ಅಲ್ಲಿ ಲೈಕು ಅದು ಇದು ಅಂತಿದ್ರು, ಈಗ ಚೆನ್ನಾಗಿ ಮಾತಾಡ್ತಾರಾ?
ಹ್ಞೂ ಹಾಂ, ಈಗ ಚಂದ ಮಾತಾಡ್ತಾರೆ.
ಓಕೆ, ಬಿಗ್ ಬಾಸ್ ಅಲ್ಲಿ ನಿಮಗೆ ರಕ್ಷಿತಾ ಬಿಟ್ಟರೆ ಬೇರೆ ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿ. ಯಾಕೆ ಅಂತ?
ಅವರು ತುಂಬ ಕಾಮಿಡಿ, ಮತ್ತೆ ಅವರ ಕಾಮಿಡಿಯಿಂದಲೇ ಎಲ್ಲರನ್ನು ಸೋಲಿಸ್ತಾರೆ.
ಹೌದು, ಆದ್ರೂ ಕೂಡ ಮತ್ತೆ ಗಿಲ್ಲಿನೇ ಇಲ್ಲ, ಅವರು ಕಾಮಿಡಿ ಮಾಡ್ಕೊಂಡಿದ್ದಾರೆ, ಏನು ಮಾಡಲ್ಲ ಅಂತ ಬಿಗ್ ಬಾಸ್ ಅಲ್ಲಿ ಹೇಳ್ತಾರೆ ಹೇಳ್ತಾ ಇರ್ತಾರೆ.
ಹಾಗೇನಿಲ್ಲ, ಒಳ್ಳೆ ಕಾಮಿಡಿ ಮಾಡ್ತಾರೆ, ಜಗಳ ಕೂಡ ಎಲ್ಲ ಮಾಡ್ತಾರೆ.
ಹಾಗೆ ಅಂದ್ರೆ ರಕ್ಷಿತಾಗೆ ಫುಲ್ ಸಪೋರ್ಟ್ ಮಾಡ್ತಿದಾರೆ ಅಂತೀರ ಅವರು?
ಹಾಂ, ಮಾಡ್ತಿದ್ದಾರೆ.
ಓಕೆ, ಯಾಕೆಂದರೆ ಫಸ್ಟು ರಕ್ಷಿತಾ ಅಶ್ವಿನಿದ್ ಏನು ಜಗಳ ಆಯಿತು, ಆ ಟೈಮಲ್ಲಿ ಫಸ್ಟ್ ಬಂದಿರೋದು ಆ, ಗಿಲ್ಲಿ ಅವರು.
ಹಾಂ
ಯಾಕೆ ಪಾಪ ಹುಡುಗಿಗೆ ಆ ಥರ ಮಾಡ್ತೀರಾ ಅಂತ ಆ ಏನು ಅನ್ನಿಸ್ತಾ ಅವಾಗ?
ಹಾಂ. ಅವಾಗ ತುಂಬ ಖುಷಿ ಆಯ್ತು ಅವರನ್ನೆಲ್ಲ ನೋಡಿ.
ಹ್ಮ್
ರಕ್ಷಿತಾ ಅಕ್ಕನಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಒಬ್ಬರಾದ್ರು ಇದ್ದಾರಲ್ಲ ಅಂತ.
ಬಿಗ್ ಬಾಸ್ ಅಲ್ಲಿ ಇದಾರಲ್ಲ ಅಂತ.
ಹಾಂ
ಓಕೆ, ಅವ್ರದ್ದು ಟಾಸ್ಕ್ ಎಲ್ಲ ಆಡ್ತಾರಲ್ವಾ, ಯಾವ್ದು ಇಷ್ಟ?
ಹಾಂ. ನನಗೆ ಇಷ್ಟ.
ಎಲ್ಲಾನು ಇಷ್ಟನಾ?
ಹಾಂ ಹಾಂ.
ಎಲ್ಲ. ಓಕೆ.
ನೀವು?
ಗೆಲ್ತಾರ ಕೇಳು ರಕ್ಷಿತ್ ಅವರು ಬಿಗ್ ಬಾಸ್.
ಹಾಂ, ಇವಾಗ ಪಕ್ಕದ ಮನೆಯವರಲ್ವಾ, ಏನಾದರೂ ತಿಂಡಿ ಆ ಥರ ಏನಾದರೂ ತಂದು ಕೊಡ್ತಿದ್ರಾ ನಿಮಗೆ?
ಹಾಂ. ಒಮ್ಮೊಮ್ಮೆ ಇಲ್ಲಿ ಅಕ್- ಅವರು ಕೇರಳದಲ್ಲಿದ್ದರು. ನನ್ನ ಅಣ್ಣ ಒಮ್ಮೊಮ್ಮೆ ಡೆಕೋರೇಷನ್ಗೆ ಹೋಗ್ತಿದ್ರು, ನನ್ನನ್ನು ಒಬ್ಬರೇ ಮಾಡಿ.
ಹಾಂ ಹಾಂ ಹಾಂ.
ಅವಾಗೆಲ್ಲ ನಾನು ಅಲ್ಲಿಗೆನೆ ಹೋಗ್ತಿದ್ದದ್ದು.
ಓಕೆ, ರಕ್ಷಿತ್.
ನನಗೆ ಇಷ್ಟ ಆದದ್ದೆಲ್ಲ ತಂದು ಇರ್ತಿದ್ದೆ ಅಲ್ಲಿ.
ಓ, ಅವರಿಗೆ ನಾಯಿ ಅಂದ್ರೆ ಜಾಸ್ತಿ ಇಷ್ಟ ಅಂತಲ್ಲ?
ಹಾಂ ಹಾಂ, ಹೌದು.
ಓಕೆ, ಇಲ್ಲಿ ಆ, ಇದೇ ರೋಡಲ್ಲೇ, ಪಕ್ಕದ ರೋಡಲ್ಲೇ ಅವರು ಬ್ಲಾಗ್ ಮಾಡ್ತಿದ್ದಿದ್ದು.
ಹೌದು.
ಓಕೆ, ನೀವು ಕೂಡ ನಾನು ಬರ್ತೀನಿ ಅಂತ ಹೇಳಿದ್ರಾ ಬ್ಲಾಗಲ್ಲಿ?
ಹಾಂ ಹಾಂ ಹಾಂ.
ಬಂದಿದ್ದೀರಾ ಅವ್ರ ಬ್ಲಾಗಲ್ಲಿ? ಬಂದಿದ್ದೀರಾ? ಓಕೆ, ಈ ಸರಿ ಹಾಗೆ ಹೇಳ್ಬಿಡಿ ಯಾರು ಗೆಲ್ಬೇಕು ಅಂತ.
ರೀಲ್ಸ್.
ನೀ ಕೇಳು, ಈ ಸರಿ
ಈ ಸತಿ ರಕ್ಷಿತ.
ಅಲ್ಲ ಅಲ್ಲ, ಹೇಳಿ ಅಲ್ಲಿ
ಗೆಲ್ತಾರಂತ ಕೇಳು. ಅಲ್ಲ.
ಈ ಸತಿ ರಕ್ಷಿತಕ್ಕನೇ ಗೆಲ್ಬೇಕು.
ಗೆಲ್ಬೇಕು.
ಹಾಂ.
Okay, thank you.
Welcome.
ಒಂದು ನಿಮಿಷ, ನೀವು ನಮಗೆ ಇಷ್ಟೊಂದೆಲ್ಲ ಕ್ವಶನ್ ಎಲ್ಲ ಕೇಳಿದ್ರಿ.
ಹ್ಞೂ.
ಓ, ನಾನು ಮುಟ್ಟು ಮುಟ್ಟು. ನೀವು ನಮಗೆ ಇಷ್ಟೊಂದೆಲ್ಲ ಕ್ವಶನ್ ಎಲ್ಲ ಕೇಳಿದ್ರಿ. ಸೊ ನಾನು ನಿಮಗೆ ಕೇಳ್ತಿದ್ದೀರಿ ಕೇಳ್ತಿದ್ದೇನೆ, ನಿಮ್ಗೆ ಹೇಗೆ ಅನ್ಸುತ್ತೆ ರಕ್ಷಿತಾ ಅವರು ಬಿಗ್ ಬಾಸಲ್ಲಿ ಬಿಗ್ ಬಾಸಲ್ಲಿ ನೋಡ್ತಾ ಹೇಗೆ ಅನ್ಸುತ್ತೆ?
ಆ್ಯಕ್ಚುಲಿ ಈ ಸೀಸನ್ ಒಂದು ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು.
ಹ್ಞೂ
ಲೈಕ್ ಏನಪ್ಪ ಅಂತಂದರೆ ಗಿಲ್ಲಿ ಕಾಮಿಡಿ ಮಾಡ್ತಾರೆ, ಹೆವಿ ಕಾಮಿಡಿ ಮಾಡ್ತಾರೆ.
ಹ್ಞೂ ಹ್ಞೂ
ರಕ್ಷಿತಾ ಏನಪ್ಪ ಅಂದರೆ ಅವ್ರ ತಂಟೆಗೆ ಬಂದರೆ ಯಾರನ್ನೂ ಬಿಡಲ್ಲ. ಅವರು ಒಂದು ಇನ್ನೋಸೆಂಟ್ ಆಗಿರ್ಬೋದು. ತುಂಬ ಚೆನ್ನಾಗಿ ಅದನ್ನು ಅವರು ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ನ ಚೆನ್ನಾಗಿ ಯೂಸ್ ಮಾಡ್ಕೋತಿದ್ದಾರೆ. ಲೈಕ್ ಯೂಸ್ ಅಂತಂದರೆ ಯಾವ ಥರ ಅಂದರೆ, ಅವ್ರೇನು ಒಂದು ಬಿಗ್ ಬಾಸ್ಗೆ ಬಂದಿದ್ದಾರೆ, ಅದನ್ನು ಅವರು ಯಾವ ಥರ ನಾನು ಇಲ್ಲಿ ಆಡಬೇಕು ಅಂದ್ಕೊಂಡು ಚೆನ್ನಾಗಿ ಆಡ್ತಿದ್ದಾರೆ.
ಹ್ಞೂ ಹ್ಞೂ
ಬಟ್ ನನಗೂ ಅನಿಸಿದ್ದೇನು ಅಂತಂದರೆ, ಅವಳು ಮುಂಚೆಯಿಂದನೂ ನಾವು ಕೂಡ ಬ್ಲಾಗ್ ನೋಡ್ಕೊಂಡು ಬರ್ತಾ ಇದ್ವಿ. ಇಲ್ಲ, ಇವಳೇನೋ ನಾನು ಕನ್ನಡನ ಈ ಥರ ಏನಾದರೂ ನಾಟಕ ಮಾಡ್ಕೊಂಡು ಮಾತಾಡ್ತಾಳೆ ಅಂತ ನಮಗೂ ಅನಿಸ್ತಾ ಇತ್ತು.
ಹ್ಞೂ
ಬಟ್ ನನಗೆ ಇವತ್ತು ಅವ್ರ ಮನೆಗೆ ಬಂದಿದ್ದು ಬಂದ ಮೇಲೆ ಅನಿಸ್ತು, ಇಲ್ಲ ರಕ್ಷಿತಾ ಅವರು ರಿಯಲ್ ಆಗೇ ಇದ್ದಾರೆ ಅಂತ.
ಹ್ಞೂ
ಯಾಕಂದರೆ ಆ, ನಾಟಕ ಮಾಡಬೇಕು ಅಂದರೆ ಒಂದು ದಿವಸ, ಎರಡು ದಿವಸ, ಮೂರು ದಿವಸ ಮಾಡ್ಬೋದು.
ಹ್ಮ್
ಫೇಕ್ ಆಗಿದ್ರೆ ಎರಡು ಮೂರು ದಿವಸ ತೋರಿಸ್ಕೋಬೋದು.
ಹ್ಮ್
ಕಂಟಿನ್ಯೂ ಆಗಿ ಅದನ್ನು ಉಳಿಸ್ಕೊಳಕ್ಕಾಗಲ್ಲ. ಹಾಗಾಗಿ ರಕ್ಷಿತಾ ಅವರು ರಿಯಲ್ ಆಗಿ ಬಿಗ್ ಬಾಸಲ್ಲಿ ಆಡ್ತಿದ್ದಾರೆ.
ಹ್ಮ್
ಈ ಸೀಸನು ಒಂಥರ ರಕ್ಷಿತೆಯಿಂದ ಇನ್ನೂ ಜಾಸ್ತಿ ಮೇಲೆ ಹೋಗ್ತಿದೆ ಅಂತಲೇ ಹೇಳ್ಬೋದು.
ಹ್ಮ್
ಯಾಕಂದರೆ ಅವರು ಮಾತಾಡೋ ರೀತಿ ಆಗಿರ್ಬೋದು, ಜನ ಈಗ ಗಿಲ್ಲಿನ ಏನು ಇಷ್ಟಪಡ್ತಿದ್ದಾರೆ ಅಷ್ಟು ಜನನೂ ರಕ್ಷಿತನ ಇಷ್ಟಪಡ್ತಾ ಇದ್ದಾರೆ.
ಹ್ಮ್
ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಂದು ಟಾಪ್ ಟೂ ಅಲ್ಲಿ ರಕ್ಷಿತಾ ಮತ್ತೆ ಬರ್ಬೋದು. ವಿನ್ನು ಕೂಡ ಆಗೋ ಚಾನ್ಸಸ್ ತುಂಬಾನೇ ಇದೆ. ಇದೇ ಥರ ಅವರು ಕಂಟಿನ್ಯೂ ಆಡ್ಕೊಂಡು ಹೋದ್ರೆ ಪಕ್ಕ ವಿನ್ ಆಗೋ ಚಾನ್ಸಸ್ ತುಂಬ ಇದೆ ಅಂತ ನಾನು ಅಂತೀನಿ.
ಓಕೆ, ಮತ್ತೆ ಇವರು ಅಶ್ವಿನಿ ಅವರು ಮತ್ತೆ ಜಾನ್ವಿ ಅವರು ಬರ್ಬೋದಾ ಮೇಲೆ?
ಆ, ಅಶ್ವಿನಿ ಜಾನು ಏನಿದ್ದಾರೆ ಅವರು ಲೈಕ್ ಒಂದು ಕಂಫರ್ಟ್ ಝೋನ್ ಅಂತ ಮಾಡ್ಕೊಂಡಿದ್ದಾರೆ.
ಹ್ಮ್
ಈಗ ಇಲ್ಲ ನಾವು ಇದೇ ಝೋನಲ್ಲಿ ಇರಬೇಕು ಅಂದ್ಕೊಂಡು ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಆ ಝೋನ್ ಏನಾದರೂ ಬಿಟ್ಟು ಆಚೆ ಬಂದರೆ ಏನೋ ಒಂದು ಸ್ವಲ್ಪ ಆಚೆ ಫೈಟ್ ಕೊಡ್ಬೋದು. ಯಾಕಂದರೆ ಪ್ರತಿ ಸೀಸನಲ್ಲೂ ಒಂದೊಂದು ಝೋನ್ ಇರುತ್ತೆ. ಓಕೆ, ಬಟ್ ಇವ್ರು ಯಾವ ಥರ ಇದ್ದಾರೆ ಅಂದರೆ ಒಂದು ಟಾರ್ಗೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಈ ಇಷ್ಟು ಜನನ ನಾವು ನಾವು ಮಾತಾ ಮಾತಾಡಬಾರ್ದು ಅಂತ.
ಹ್ಮ್
ನೀವು ನೋಡ್ಬೋದು, ಲೆಟರ್ ಏನು ಬಂತು ಎಲ್ಲರಿಗೂ ಕೂಡ ಆ ಟೈಮಲ್ಲಿ ಬಿಗ್ ಬಾಸ್ ಅವರು ರಾಶಿಕಾಗೆ ಮತ್ತು ರಕ್ಷಿತಾಗೆ ಇಬ್ರಿಗೂ ಬಿಗ್ ಬಾಸಲ್ಲಿ ವೋಟ್ ಹಾಕಿ ಅಂತ ಹೇಳ್ತಾರೆ.
ಹ್ಮ್
ಬಟ್ ಆ ಟೈಮಲ್ಲಿ ಹೇಳ್ತಾರೆ ಯಾರು, ಅಶ್ವಿನಿ ಗೌಡ ಅವ್ರು ಏನು ಹೇಳ್ತಾರೆ ಅಂತಂದರೆ, ಇಲ್ಲ ನಾನು ರಕ್ಷಿತಾಯಿಂದನೇ ನಾನು ಡೌನ್ ಆಗಿರೋದು, ಅವ್ರಿಗೆ ನಾನು ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅವ್ರು ಹೇಳಿದ ತಕ್ಷಣ ನೆಕ್ಸ್ಟು ಕಾಕ್ರೋಜ್ ಅವ್ರು ಬರ್ತಾರೆ.
ಹ್ಮ್
ಕಾಕ್ರೋಜ್ ಅವ್ರು ಏನು ಮಾಡ್ತಾರೆ ಅಂತಂದರೆ, ಇಲ್ಲ ನಾನು ಕೂಡ ಆ, ರಾಶಿಕಾಗೆ ಸಪೋರ್ಟ್ ಮಾಡ್ತೀನಿ ಅಂತ ಅವ್ರು ಹೇಳ್ತಾರೆ.
ಹ್ಮ್
ಅಂದರೆ ಇಲ್ಲೇನಾಗಿದೆ ಅಂದರೆ, ರಕ್ಷಿತಾ ಅಂದರೆ ಒಂದು ಚಿಕ್ಕ ಹುಡುಗಿ, ಅವ್ಳಿಗೆ ಏನು ಗೊತ್ತಿಲ್ಲ ಅಂದ್ಕೊಂಡು ಬ್ಲೇಮ್ ಮಾಡ್ತಾ ಇರ್ಬೋದು.
ಹ್ಮ್
ಬಟ್ ರಕ್ಷಿತಾ ನಿಜ ಹೇಳ್ತೀನಿ, ಮೈಂಡಿಂದ ಸಖತ್ತಾಗಿ ಗೇಮ್ ಆಡ್ತಿದ್ದಾರೆ.
ತುಂಬ ಮೆಚುರಿಟಿ ಇದೆ ಅವರು.
ತುಂಬ ಮೆಚುರಿಟಿಯಿಂದ ಗೇಮ್ ಆಡ್ತಿದ್ದಾರೆ.
ಹ್ಮ್
ಇದೇ ಥರ ಆಡಿದ್ರೆ ಪಕ್ಕ ವಿನ್ ಆಗ್ತಾರೆ.
Okay, okay, thank you.
Thank you.
ಇದು ಆಡ್ನೆಟಾ ಆರ್ನ ಬ್ಲಾಗರ?
ಹಾಂ, ಇವ್ರು ಇವ್ರು ಇವರು ಅವ್ರ
ಹಾಂ ಹಾಂ.
ಕ್ಯಾಮ್ರಾ
ನಾನು ಹೇಳ್ಬೋದು,
ಕಾಲರ್ ಸರಿ ಅದು ಹೇಳಿ
ನಾನು ಹೇಳ್ತೀನಿ, ಏನಿಲ್ಲ ಅವ್ರ ಬಗ್ಗೆ ಹೇಳ್ತೀನಿ ಬೇಕಾದ್ರೆ.
ಇದೆಯಲ್ಲ.
ಸೊ ನೀವು ಹೇಳಿ, ಈಗ ಬಿಗ್ ಬಾಸ್ ಅಲ್ಲಿ ರಕ್ಷಿತ್ ಅವರು ಯಾವ ಥರ ಆಡ್ತಿದ್ದಾರೆ? ತುಂಬ ಇನ್ನೋಸೆಂಟ್ ಆಗಿದ್ದಾರಾ ಅಥವಾ ಫೇಕ್ ಆಗಿ ಆಡ್ತಿದ್ದಾರಾ ಅಂತ ನೀವು ಹೇಳಿ.
ಹೌದು, ನಾವು ಕರ್ನಾಟಕದಾದ್ಯಂತ ಬೆಂಗಳೂರಲ್ಲಿ ಆಗಿರ್ಬೋದು ಎಲ್ಲ ಕಡೆ ರಕ್ಷಿತಾ ಅವ್ರ ಬಗ್ಗೆ ಕೇಳಿದ್ವಿ, ನಮ್ಮ ಅಮಿತ್ ಅಡ್ಡ ಚಾನಲಲ್ಲಿ ಕೇಳಿದ್ವಿ.
ಹ್ಮ್
ತುಂಬ ಇನ್ನೋಸೆಂಟ್ ಹುಡುಗಿ ಅಂತ ಎಲ್ಲರೂ ಹೇಳ್ತಾರೆ. ಖಂಡಿತವಾಗಿ ಈ ಬಿಗ್ ಬಾಸಲ್ಲಿ ಅವ್ರು ವಿನ್ ಆಗೋ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗೋ ಚಾನ್ಸಸ್ ಇದೆ ಅವ್ರಿಗೆ.
ಹ್ಮ್
ಅವರು ಇನ್ನೋಸೆಂಟ್ ಆಗಿದ್ದಾರೆ, ಅವರು ಚಿಕ್ಕ ಹುಡುಗಿ ಅಲ್ಲ, ವಯಸ್ಸಲ್ಲಿ ಚಿಕ್ಕಾದ್ರೂ ಬುದ್ಧಿ ಮೆಚ್ಯೂರಿಟಿ ಎಲ್ಲ ಸೂಪರ್ ಆಗಿದೆ ಅವ್ರದ್ದು.
ಹ್ಮ್
ಖಂಡಿತವಾಗಿ ಅವ್ರಿಗೆ ಒಂದು ಒಳ್ಳೆ ಚಾನ್ಸ್ ಇದೆ, ಅವ್ರ ಒಳ್ಳೆ ಭವಿಷ್ಯ ಇದೆ ಅವ್ರಿಗೆ.
ಮತ್ತೆ ಇವರು ಎಂತಂದ್ರೆ ಲೆಟರ್ ಸಿಗ್ಬೇಕಿತ್ತ ಅವರಿಗೆ, ರಕ್ಷಿತ್ ಅವರಿಗೆ ಲೆಟರ್ ಸಿಗ್ಬೇಕಿತ್ತ ಅಥವಾ ರಾಶಿಕಾ ಅವರಿಗೆ ಸಿಗ್ಬೇಕಿತ್ತ?
ಅಂದ್ರೆ ಅವರ ಆಟದಲ್ಲಿ ಲೆಟರ್ ಸಿಗೋದು ಆ ಥರ ಎಲ್ಲ ಇದೆ.
ಹ್ಮ್
ಆಟದಲ್ಲಿ ಇನ್ವಾಲ್ವ್ಮೆಂಟ್ ಚೆನ್ನಾಗಿದೆ, ಅವ್ರಿಗೆ ಸಿಗ್ಬೇಕಿತ್ತು. ಬಟ್ ಆ ಗೇಮ್ ಅಂತ ಬಂದಾಗ ಅವರವರು ಅವ್ರವ್ರು ಇದನ್ನ ನೋಡ್ತಾರೆ. ಈಗ ರಕ್ಷ ಅವ್ರ ಥಿಂಕಿಂಗ್ ಅವ್ರಿರುತ್ತೆ, ಗೇಮ್ ಅಂತ ಆಟ ಥರ ಇರ್ತಾರೆ.
ಹ್ಮ್
ಬಟ್ ಇವ್ರನ್ನ ಫೇಕ್ ಅಂತ ಹೇಳ್ತಾರೆ. ಖಂಡಿತ ಫೇಕ್ ಅಲ್ಲ. ಎಲ್ಲ ಎಲ್ಲ ಕಡೆ ನಾವು ನೋಡಿದ ಪ್ರಕಾರ ಅವರು ಫೇಕ್ ಅಂತ ಅಂತೆಲ್ಲ.
ಹ್ಮ್
ಅವರು ಕನ್ನಡನು ಕ- ಈಗ ಅವ್ರು ಬರ್ತಾರಿಲ್ಲ, ಮುಂಚೆ ಅವರು ತುಳು ಕಲ್ತಿರೋರು. ಇಲ್ಲಿ ಅಕ್ಕಪಕ್ಕ ಜನ ಹತ್ರ ಕೇಳ್ಕೊಂಡು ಇನ್ನೊಂದು ಒಳ್ಳೆ ಖುಷಿ ವಿಚಾರ ಅಂತ ಹೇಳಿದ್ರೆ, ಅಕ್ಕಪಕ್ಕ ಮನೆಯವ್ರ ಹತ್ರ ನೀವು ನನ್ನ ಹತ್ರ ಕನ್ನಡ ಮಾತಾಡಿ ಅಂತ ಹೇಳ್ತಾ ಇದ್ರು, ತುಳುವಲ್ಲಿ ಮಾತಾಡಬೇಡಿ ಅಂತ. ಅದು ತುಂಬಾ ಖುಷಿ ಆಯ್ತು ನಮ್ಗೆ ಕೇಳಿದಾಗ.
ಹ್ಮ್
ಕನ್ನಡನೇ ಮಾತಾಡಿ, ಯಾಕೆ ನಂಗೆ ಕನ್ನಡ ಕಲಿಯೋ ಇಂಟ್ರೆಸ್ಟ್ ನಂಗೆ ಬಹಳ ಇಷ್ಟ ಆಯ್ತು. ಅವ್ರ ಕನ್ನಡ ಕಲಿಯೋ ಇಂಟ್ರೆಸ್ಟ್ ತುಂಬಾ ಇಷ್ಟ ಆಯ್ತು ನಮಗೆ.
ಹ್ಮ್
ಎಲ್ಲರೂ ಸಪೋರ್ಟ್ ಮಾಡಿ, ಖಂಡಿತ ಅವ್ರಿಗೆ ಒಂದು ಒಳ್ಳೆ ಭವಿಷ್ಯ ಇದೆ.
ಹ್ಮ್ Thank you.
Thank you,
Okay, thank you, thank you.
thank you, thank you.
ಹಾಂ, ನಮ್ಮ ಕಡೆಯಿಂದ ರಕ್ಷಿತಾಗೆ ಸಪೋರ್ಟ್ ಇದ್ದೇ ಇದೆ.
ಹಾಂ,
ಆ, ಯಾಕೆಂದರೆ ರಕ್ಷಿತಾ ಅವರು ಚೆನ್ನಾಗಿ ಬಿಗ್ ಬಾಸ್ ಮನೆಯಲ್ಲಿ ಆ, ಆಟ ಆಡ ಆಟ ಆಡೋದಾಗಿರ್ಬೋದು, ಎಲ್ಲರೂ ಕೂಡ ಅಡುಗೆ ಮಾಡಿ ಎಲ್ರಿಗೂ ಬಡಿಸ್ತಾರೆ. ಆಮೇಲೆ ಕಿಚನಲ್ಲಂತೂ ಯಾವಾಗಲೂ ಅವರೇ ಮುಂದೆ ಇರ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಕಡೆಯಿಂದ ರಕ್ಷಿತಾಗೆ ಸಪೋರ್ಟ್ ಇದೆ. ನೀವು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಆ, ಗೆಲ್ಲಿಸಿ ಅಂತ ಕೇಳ್ಕೊತೀವಿ.
ಓಕೆ, thank you.
ಎಲ್ಲರೂ ವೋಟ್ ಮಾಡಿ ರಕ್ಷಿತಾಗೆ. ಅವ ನಮ್ಮ ಹುಡುಗಿ, ನಮ್ಮ ಮಂಗಳೂರು ಹುಡುಗಿ, ಎಲ್ಲರೂ ವೋಟ್ ಮಾಡಿ.
ರಕ್ಷಿತಾ ಚೆನ್ನಾಗಿ ಆಡ್ತಾ ಇದ್ದಾರೆ, ಅವರು ರಿಯಲ್ ಆಗಿದ್ದಾರೆ. ಅವ್ರಿಗೆ ಸಪೋರ್ಟ್ ಮಾಡಿ, ವೋಟ್ ಮಾಡಿ, ಅವ್ರನ್ನ ವಿನ್ ಆಗೋ ತರ ಮಾಡಿ. ಗೆದ್ದೆ ಗೆಲ್ತಾರೆ. ಎಲ್ಲರೂ ವೋಟ್ ಮಾಡಿ, ಖಂಡಿತ ಗೆಲ್ತಾರೆ. Thank.
ಈ ಸರಿ ರಕ್ಷಿತನ ಗೆಲ್ಸೋಣ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ವೋಟ್ ಮಾಡಿ. Thank you.
ಪೂರ ರಕ್ಷಿತಾಗ ವೋಟ್ ಮನ್ಪುಲೆ, ಸಪೋರ್ಟ್ ಮನ್ಪುಲೆ, ವಿನ್ ಮಲ್ತ್ ಕೊರ್ಲೆ.
Thank you.